Good evening friends, welcome back to Sneha-Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ನೀವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಹೇಳಿ ಭಾವಿಸ್ತೀನಿ ಮತ್ತು ಯಾವಾಗಲೂ ಚೆನ್ನಾಗಿರ್ಬೇಕು ಅಂತ ಹೇಳಿ ಹಾರೈಸ್ತಾ ಈ ದಿನದ ವ್ಲಾಗನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ದಿನದ ವ್ಲಾಗ್ನ ವಿಚಾರ ಅಂತ ಹೇಳಿದ್ರೆ ಸಂತೋಷ. ಎಲ್ಲರಿಗೂ ಕೂಡ ತಾವು ಯಾವಾಗಲೂ ಸಂತೋಷವಾಗಿರ್ಬೇಕು, ನಗ್ನಗ್ತಾ ಇರಬೇಕು, ಸಮಾಧಾನವಾಗಿರ್ಬೇಕು ಅಂತ ಹೇಳಿ ಆಸೆ ಇರುತ್ತೆ. ಆದರೆ ಅದು ಬಹಳ ಸಲ ಕೈಗೂಡೋದೇ ಇಲ್ಲ. ಹಾಗಾದ್ರೆ ನಾವು ಯಾವಾಗಲೂ ಸದಾಕಾಲ ನಾವು ಸಂತೋಷವಾಗಿರ್ಬೇಕು, ಆನಂದವಾಗಿರ್ಬೇಕು ಅಂತ ಅಂದ್ರೆ ಏನ್ ಮಾಡ್ಬೇಕು ಅನ್ನುವಂತಹ ವಿಚಾರವನ್ನ ಈ ಒಂದು ವ್ಲಾಗ್ನಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಶಕ್ತಿಯ ಒಂದು ಅಸೀಮಿತ ಭಂಡಾರವೇ ಇದೆ. ಇದರಿಂದ ಪ್ರಪಂಚದ ಯಾವುದೇ ಸಮಸ್ಯೆಯನ್ನ ಪರಿಹರಿಸೋದಿಕ್ಕೆ ಸಾಧ್ಯ ಇದೆ. ಎಲ್ಲರೂ ಜೀವನದಲ್ಲಿ ಸಂತೋಷವನ್ನೇ ಬಯಸ್ತಾರೆ, ಸದಾ ಖುಷಿಯಾಗಿರ್ಬೇಕು ಅಂತ ಹೇಳಿ ಆಶಿಸ್ತಾರೆ. ನಾವು ಮೆಚ್ಚಿದಂತಹ ಸಂಗಾತಿಯೊಡನೆ ವಿವಾಹವಾದಾಗ, ಗ್ರಾಜ್ಯುಯೇಟ್ ಆದಾಗ, ಮಗು ಜನಿಸಿದಾಗ, ಕನಸಿನ ಉದ್ಯೋಗ ದೊರೆತಾಗ, ಜೀವನದಲ್ಲಿ ಯಾವುದೇ ರೀತಿಯ ದೊಡ್ಡ ಯಶಸ್ಸನ್ನು ಸಾಧಿಸಿದಾಗ, ಸಮಾಜದಲ್ಲಿ ಸ್ಥಾನಮಾನ ಮನ್ನಣೆ ದೊರೆತಾಗ, ಪ್ರಶಸ್ತಿ ಪುರಸ್ಕಾರಗಳು ದೊರೆತಾಗ ನಾವು ಅತ್ಯಂತ ಸಂತೋಷವಾಗಿರ್ತೇವೆ. ಈ ಅನುಭವಗಳು ಎಷ್ಟೇ ಅದ್ಭುತವಾಗಿದ್ರೂ ಸಹ ಅವು ನಿರಂತರವಾಗಿ ಇರೋದಿಲ್ಲ. ಈ ಎಲ್ಲ ಅನುಭವಗಳು ಕ್ಷಣಿಕ ಮಾತ್ರ. ನಿಜವಾದ ಮತ್ತು ನಿರಂತರ ಸಂತೋಷ ನಮ್ಮ ಬದುಕಿನಲ್ಲಿ ತುಂಬಬೇಕು ಅಂತ ಹೇಳಿದ್ರೆ ನಾವು ಎಲ್ಲಾ ದೌರ್ಬಲ್ಯಗಳಿಂದ ಮುಕ್ತರಾಗಬೇಕು. ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ನಮ್ಮ ಎಲ್ಲಾ ಸಮಸ್ಯೆಗಳನ್ನ ಪರಿಹರಿಸಬಲ್ಲದು. ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿ ನಮ್ಮ ಎಲ್ಲಾ ದೈಹಿಕ ಮಾನಸಿಕ ಸಮಸ್ಯೆಗಳನ್ನ ನಿವಾರಿಸಬಲ್ಲದು. ನಾವು ಕನಸು ಮನಸ್ಸಿನಲ್ಲೂ ಎಣಿಸದ ಸಮೃದ್ಧಿಯನ್ನ ಕೊಡಬಲ್ಲದು ಎಂದು ಗಟ್ಟಿಯಾಗಿ ನಂಬಿದಾಗ ನಾವು ಎಲ್ಲಾ ಒತ್ತಡದಿಂದ ಮುಕ್ತರಾಗಿ ಸಂತೋಷವಾಗಿರಬಹುದು. ಸಂತೋಷ, ಆನಂದ ಅನ್ನೋದು ಒಂದು ಮಾನಸಿಕವಾದಂತಹ ವ್ಯವಸ್ಥೆ. ಕೆಲವು ಮಂದಿ ಬಹಳ ಸಮಯದಿಂದ ಒತ್ತಡ, ದುಃಖ ಮತ್ತೆ ನಿರಾಶೆಯಿಂದ ಇದ್ದು ಅವರು ಅದಕ್ಕೆ ಎಷ್ಟು ಒಗ್ಗಿ ಹೋಗಿರ್ತಾರಂದ್ರೆ ಅವರ ಜೀವನದಲ್ಲಿ ಒಂದು ಒಳ್ಳೆಯ ಘಟನೆ ನಡೆದು ಆ ಸಂತೋಷದ ವಾರ್ತೆ ಬಂದಾಗ್ಲೂ ಸಹ ಅವರು ಖುಷಿ ಪಡೋ ಬದಲು ನಾನು ತುಂಬಾ ನಗೋದಿಲ್ಲಪ್ಪ, ಸಂತೋಷ ಪಡೋದಿಲ್ಲ, ಆಮೇಲೆ ಅದ್ರ ಎರಡು ಪಟ್ಟು ನೋವನ್ನು ಪಡ್ಬೇಕಾಗತ್ತೆ, ಇಷ್ಟೊಂದು ಖುಷಿ ಪಡೋದು ಒಳ್ಳೇದಲ್ಲ ಅಂತ ಹೇಳೋದಕ್ಕೆ ಪ್ರಾರಂಭಿಸ್ತಾರೆ. ಮತ್ತು ಅವರಿಗೆ ಬಹಳ ಒಗ್ಗಿ ಹೋಗಿರುವಂತಹ ಒತ್ತಡಪೂರ್ಣ ದುಃಖದಿಂದ ಕೂಡಿದ ಮನಸ್ಥಿತಿಗೆ ಹೋಗೋದಕ್ಕೆ ಅವರು ಆಸಕ್ತರಾಗಿರ್ತಾರೆ. ನನ್ನ ಪರಿಚಯದ ಅಜ್ಜಿಯೊಬ್ಬರು ಜಾಯಿಂಟ್ ಪೇನ್ ಮತ್ತೆ ಮಂಡಿ ನೋವಿಂದ ಸದಾಕಾಲ ಬಳಲ್ತಾ ಇದ್ರು. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗೋವರೆಗೂ ತಮ್ಮ ನೋವಿನ ಬಗ್ಗೆನೇ ಅವ್ರು ಮಾತನಾಡ್ತಿರ್ತಿದ್ರು ಮತ್ತು ಅವರ ನೋವಿನಿಂದ ಬಹಳ ಸಂಕಟ ಪಡ್ತಾ ಇದ್ರು. ಪಡ್ತಾ ಇದ್ದೀನಿ ನಾನು ಸಂಕಟ ಅಂತ ಹೇಳಿ ಯಾವಾಗ್ಲೂ ಹೇಳ್ಕೊಳ್ತಾ ಇದ್ರು. ಹಾಗಾಗಿ ಅವರ ಮನೆಯವರು, ಅಕ್ಕಪಕ್ಕದವರು ಅಜ್ಜಿಗೆ ಬಹಳ ಸಂತಾಪವನ್ನ ತೋರಿಸ್ತಾ ಇದ್ರು ಮತ್ತು ಅವರಿಗೆ ಅಗತ್ಯ ಸಹಾಯಗಳನ್ನ ಕೂಡ ಮಾಡ್ತಾ ಇದ್ರು.
ನಾನು ಒಮ್ಮೆ ಅವರನ್ನ ಭೇಟಿಯಾದಾಗ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯಿಂದ ನೀವು ಸಮಸ್ಯೆಯಿಂದ ಸಾಕಷ್ಟು ರಿಲೀಫ್ ಅನ್ನ ಪಡ್ಕೋಬಹುದು, ಪ್ರಯತ್ನಿಸಿ, ಈ ರೀತಿ ಮಾಡಿ, ಈ ರೀತಿ ಸಂಕಲ್ಪ ಮಾಡಿ ಅಂತ ಹೇಳಿ ಹೇಳ್ಕೊಡೋದಿಕ್ಕೆ ಪ್ರಯತ್ನಿಸಿದೆ. ಆದ್ರೆ ಅಜ್ಜಿ ಅದ್ರಲ್ಲಿ ಸ್ವಲ್ಪನೂ ಕೂಡ ಆಸಕ್ತಿಯನ್ನ ತೋರಿಸ್ಲೇ ಇಲ್ಲ. ಮತ್ತು ಹೀಗೆ ಹೇಳ್ತಾರೆ, ನಂದಿನ್ನೆಷ್ಟು ದಿನದ ಜೀವನ, ಹೀಗೆ ನಳ್ಕೊಂಡು ನಳ್ಕೊಂಡು ಒಂದಿನ ಹೋಗ್ಬಿಡ್ತೇನೆ ಅಂತ ಹೇಳ್ತಾರೆ. ಅಂದ್ರೆ ಅವರಿಗೆ ಆ ಸಮಸ್ಯೆ ನೋವಿನಿಂದ ಹೊರಗಡೆ ಬರೋದಿಕ್ಕೆ ಆಸಕ್ತಿನೇ ಇಲ್ಲ. ಅದ್ರ ಬದಲಾಗಿ ಆ ಪರಿಸ್ಥಿತಿನೇ ಅವರು ಇಷ್ಟಪಡ್ತಾ ಇದ್ದಾರೆ, ಅದನ್ನೇ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಮತ್ತು ಹಾಗೆ ಇರೋದಿಕ್ಕೆ ಇಷ್ಟಪಡ್ತಿದ್ದಾರೆ. ಈ ರೀತಿನಲ್ಲಿ ಅನೇಕ ಜನ ದುಃಖವನ್ನೇ ಆಯ್ಕೆ ಮಾಡ್ಕೊಳ್ತಾರೆ ಮತ್ತು ಸದಾಕಾಲ ಈ ರೀತಿಯಾಗಿ ವಿಚಾರ ಮಾಡ್ತಾರೆ. ಈ ದಿನ ತುಂಬಾ ಕೆಟ್ಟದಾಗಿದೆ, ಪ್ರತಿ ಘಟನೆಯು ಕೂಡ ನನಗೆ ವಿರುದ್ಧವಾಗಿ ನಡೀತಾ ಇದೆ, ನಾನು ಯಾವುದೇ ಕಾರಣಕ್ಕೂ ಗೆಲ್ಲೋದಿಲ್ಲ, ನನ್ನ ಹಣೆ ಬರಹದಲ್ಲಿ ಗೆಲುವು ಅನ್ನೋದು ಬರ್ದೇ ಇಲ್ಲ, ಸೋಲು ನನಗೆ ಕಟ್ಟಿಟ್ಟಂತಹ ಬುತ್ತಿ ಅಂತ ಹೇಳಿ ಸದಾಕಾಲ ಅವರು ಆಲೋಚನೆ ಮಾಡ್ತಿರ್ತಾರೆ. ಮತ್ತೆ ಪ್ರತಿಯೊಬ್ಬರೂ ನನ್ನ ವಿರುದ್ಧವಾಗಿದ್ದಾರೆ, ನನ್ನ ಉದ್ಯೋಗ ವ್ಯಾಪಾರ ತುಂಬಾ ಕೆಟ್ಟದಾಗಿದೆ, ಅದು ಮುಂದೆ ಇನ್ನೂ ಕೆಟ್ಟದಾಗಿರುತ್ತೆ ಅಂತ ಹೇಳಿ ಆಲೋಚನೆ ಮಾಡ್ತಿರ್ತಾರೆ. ನಾನು ಯಾವಾಗ್ಲೂ ಲೇಟ್ ಅಂತ ಹೇಳಿ ಅಂದ್ಕೊಳ್ತಾರೆ. ನನಗೆ ಯಾವತ್ತೂ ಕೂಡ ಯಾವುದೇ ಸುವರ್ಣಾವಕಾಶ ಕೂಡ ಸಿಗೋದೇ ಇಲ್ಲ ಅಂತ ಹೇಳಿ ಭಾವಿಸ್ತಾರೆ. ಅವರು ಅವ್ರ ಕೈಲೆಲ್ಲ ಮಾಡೋದಿಕ್ಕಾಗುತ್ತೆ, ಆದ್ರೆ ನನ್ನಿಂದ ಅದೆಲ್ಲ ಮಾಡೋದಿಕ್ ಸಾಧ್ಯ ಇಲ್ಲ ಅಂತ ಹೇಳಿ ಅನ್ಕೊಳ್ತಿರ್ತಾರೆ. ಬೆಳಗ್ಗೆ ಏಳ್ತಲೇ ಒಬ್ಬರ ಮಾನಸಿಕ ನಿಲುವು ಹೀಗಿದ್ರೆ ಈ ಎಲ್ಲಾ ದುಃಖದ ಸಂಗತಿಗಳನ್ನ ಅವರು ತಮ್ಮೆಡೆಗೆ ಆಕರ್ಷಿಸ್ತಾ ಇರ್ತಾರೆ ಮತ್ತು ಬಹಳ ದುಃಖವನ್ನು ಕೂಡ ಅನುಭವಿಸ್ತಾರೆ. ನಮ್ಮ ಮನಸ್ಸಿನಲ್ಲಿ ಏನು ನಡೆಯುತ್ತೆ ಅದಕ್ಕೆ ಅನುಗುಣವಾಗಿಯೇ ಎಲ್ಲವೂ ಕೂಡ ಘಟಿಸುತ್ತೆ. ಮಹಾನ್ ರೋಮನ್ ದಾರ್ಶನಿಕ ಮಾರ್ಕಸ್ ಅರೇಲಿಯಸ್ ಹೇಳ್ತಾರೆ, ಮನುಷ್ಯ ಬದುಕು ಅವನ ಆಲೋಚನೆಗಳಿಂದ ರೂಪಿಸಲ್ಪಡುತ್ತದೆ. ಮನುಷ್ಯನ ಬದುಕು ಅವನ ಆಲೋಚನೆಗಳಿಂದ ರೂಪಿಸಲ್ಪಡುತ್ತದೆ. ಅಮೆರಿಕನ್ ದಾರ್ಶನಿಕ ರಾಲ್ಫ್ಸ್ ವಾಲ್ಡೋ ಇಮರ್ಸನ್ ಹೇಳಿದ್ದಾರೆ, ಮನುಷ್ಯ ದಿನವಿಡೀ ಹೇಗೆ ಯೋಚಿಸ್ತಾನೆ ಹಾಗೆಯೇ ಆಗ್ತಾನೆ. ನಾವು ಯಾವ ವಿಷಯವನ್ನ ಯಾವಾಗಲೂ ನಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ತೇವೆಯೋ ಅವು ಶಾರೀರಿಕ ಮತ್ತು ಭೌತಿಕ ರೂಪದಲ್ಲಿ ಪ್ರಕಟವಾಗ್ತವೆ. ನಾವು ಒಂದು ದೇವಾಲಯಕ್ಕೆ ಹೋದಾಗ, ನಾನು ಒಂದು ದೇವಸ್ಥಾನಕ್ಕೆ ಹೋದೆ, ಅಲ್ಲಿ ಆ ಒಂದು ಸ್ವಚ್ಛತೆ ಕೆಲಸ ಮಾಡ್ಕೊಂಡು ಅಲ್ಲಿ ದೇವಾಲಯದ ಎಲ್ಲಾ ಒಂದು ಕೆಲಸ ಕಾರ್ಯಗಳನ್ನ ನೋಡ್ಕೊಳ್ತಾ ಇದ್ದಂತಹ ಒಬ್ಬ ವ್ಯಕ್ತಿ ಎಷ್ಟು ಸಂತೋಷವಾಗಿದ್ರು ಅಂತ ಹೇಳಿದ್ರೆ, ಅಲ್ಲಿ ಎಷ್ಟೇ ಕೆಲಸವಿರ್ಲಿ, ಏನೇ ಒತ್ತಡ ಬರ್ಲಿ, ಅವ್ರು ಅದನ್ನೆಲ್ಲ ನಗ್ನಗ್ತಾ ನಿಭಾಯಿಸ್ತಾ ಇದ್ರು. ಅದನ್ನ ನಾನು ಅಬ್ಸರ್ವ್ ಮಾಡಿ ಅವರನ್ನ ನಾನು ಕೇಳಿದೆ, ನೀವು ಹೇಗೆ ಸದಾಕಾಲ ಹೀಗೆ ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗ್ತಾ ಇದೆ ಅಂತ ಹೇಳಿ. ಅದಕ್ಕೆ ಅವ್ರು ಹೇಳಿದಂತಹ ಸರಳವಾದ ಉತ್ತರ, ಸದಾಕಾಲ ಖುಷಿಯಾಗಿರೋದು ನನ್ನ ಅಭ್ಯಾಸ, ನನಗೆ ಅದೇ ಅಭ್ಯಾಸ, ಖುಷಿಯಾಗಿರೋದೇ ನನ್ನ ಅಭ್ಯಾಸ, ಕೋಪ ಮಾಡ್ಕೊಳ್ಳೋದು ಇದೆಲ್ಲ ನನಗೆ ಒಗ್ಗೋದೇ ಇಲ್ಲ, ನನ್ನ ಅದು ಅಭ್ಯಾಸದಲ್ಲೇ ಇಲ್ಲ ಅಂತ ಹೇಳ್ತಾರೆ. ಅಂದ್ರೆ ನಾವು ಸದಾಕಾಲ ಎಲ್ಲರಿಗೂ ಒಳ್ಳೆಯದನ್ನೇ ಬಯಸ್ತೇನೆ, ಎಲ್ಲವೂ ಒಳಿತಾಗಬೇಕು ಅಂತ ಹೇಳಿ ಹಾರೈಸ್ತೀನಿ, ಹಾಗಾಗಿ ಸಂತೋಷ ಅನ್ನೋದು ನನ್ನೊಳಗಿಂದ ಉಕ್ಕಿ ಬರುತ್ತೆ. ಯಾವಾಗ್ಲೂ ನನ್ನ ಮನಸ್ಸು ಪಾಸಿಟಿವಿಟಿಯಿಂದ ತುಂಬಿರೋದ್ರಿಂದ ಆ ಸಂತೋಷ ಅನ್ನೋದು ನಾನು ಬಯಸ್ತಲೇ ಇದ್ರೂ ಕೂಡ ನನ್ನಿಂದ ಒಳಗಡೆಯಿಂದ ಯಾವಾಗ್ಲೂ ನನ್ನ ಮನಸ್ಸಿನಲ್ಲಿ ಸಂತೋಷ ತುಂಬಿರುತ್ತೆ.
ಇದು ಎಷ್ಟು ಸತ್ಯವಾದ ಮಾತಲ್ವಾ ಫ್ರೆಂಡ್ಸ್? ಬೇವನ್ನ ಬಿತ್ತಿ ಸಿಹಿಯಾದ ಮಾವನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಇಲ್ಲ. ನಮ್ಮೊಳಗೆ ಏನಿರುತ್ತೋ ಅದೇ ನಮ್ಮೊಳಗೂ ಹೊರಗೂ ಪ್ರತಿಫಲನವನ್ನು ಹೊಂದುತ್ತೆ. ಮತ್ತೊಬ್ಬರಿಗೆ ಒಳಿತನ್ನ ಬಯಸುವ ಮೂಲಕ ಸ್ವತಃ ನಾವು ನಮ್ಮ ಒಳಿತನ್ನ ಕಂಡ್ಕೊಳ್ಬಹುದು. ಕೆಲವರು ತಮ್ಮ ಒಂದು ಹಣ, ಆಸ್ತಿ, ತಮ್ಮ ಬಳಿಯ ಹಣ ಇದ್ರೆ, ಆಸ್ತಿ ಇದ್ರೆ ನಾವು ಸಂತೋಷವಾಗಿರ್ತೀವಿ ಅಂತ ಹೇಳಿ ಭಾವಿಸ್ತಾರೆ. ಐಷಾರಾಮಿ ಮನೆ, ಕಾರು, ಟಿವಿ, ಬಟ್ಟೆಗಳಲ್ಲಿ ಖುಷಿಯನ್ನ ಹುಡ್ಕೋದಿಕ್ಕೆ ಪ್ರಯತ್ನಿಸ್ತಾರೆ. ಆದ್ರೆ ಸಂತೋಷವನ್ನ ಎಂದೂ ಕೂಡ ಹಣ ಕೊಟ್ಟು ಖರೀದಿಸೋದಿಕ್ಕೆ ಸಾಧ್ಯನೇ ಇಲ್ಲ. ಕೆಲವರು ನಾನು ಉನ್ನತ ಹುದ್ದೆಗೇರಿದ್ರೆ, ದೊಡ್ಡ ಕಂಪನಿ CEO ಆದ್ರೆ, ನಾನು ಬಯಸಿದ್ದನ್ನೆಲ್ಲ ನಾನು ಪಡ್ಕೊಳ್ಳೋ ಹಾಗಿದ್ರೆ, ನನ್ನ ಬಳಿ ಅದೆಲ್ಲ ಇದ್ದಿದ್ರೆ ನಾನು ಖುಷಿಯಾಗಿರ್ತಿದ್ದೆ ಅಂತ ಹೇಳಿ ಭಾವಿಸ್ತಾರೆ. ಆದ್ರೆ ಉನ್ನತ ಹುದ್ದೆಯಲ್ಲಿರುವಂತಹ ವ್ಯಕ್ತಿಗಳು ಅಥವಾ ಕಂಪನಿ CEOಗಳು ಎಲ್ಲವನ್ನ ಪಡೆದಿರುವಂತಹ ಶ್ರೀಮಂತರ ಜೀವನವನ್ನ ಹತ್ತಿರದಿಂದ ಒಮ್ಮೆ ನೋಡಿದಾಗ ಗೊತ್ತಾಗುತ್ತೆ, ಅವರು ಕೂಡ ಯಾವುದೋ ಒಂದು ಕೊರತೆಯಿಂದ ದುಃಖಕ್ಕೆ ಒಳಗಾಗಿದ್ದಾರೆ, ಅವರು ಸಂಪೂರ್ಣವಾಗಿ ಸಂತೋಷವಾಗಿ ಇಲ್ಲ ಅಂತ. ಹಾಗಾದ್ರೆ ನಾವು ಸದಾಕಾಲ ಸಂತಸದಿಂದ ಆನಂದದಿಂದ ಜೀವಿಸೋದಿಕ್ಕೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ತುಂಬಾ ಸಿಂಪಲ್. ಪಾಸಿಟಿವಿಟಿಯನ್ನ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೆ ಸದಾಕಾಲ ನಾವು ರವಾನಿಸ್ಬೇಕು ಮತ್ತು ಮುಂದಿನ ಕೆಲಸವನ್ನ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯೇ ನೋಡ್ಕೊಳ್ಳುತ್ತೆ. ನಮ್ಮ ಪಾಸಿಟಿವಿಟಿಯನ್ನ ನಮ್ಮ ಮನಸ್ಸಿಗೆ ತಲುಪಿಸೋದು, ಸುಪ್ತ ಪ್ರಜ್ಞೆಗೆ ತಲುಪಿಸೋದಷ್ಟೇ ನಮ್ಮ ಕೆಲಸ. ಮುಂದಿನ ಎಲ್ಲ ಒಳಿತುಗಳನ್ನ ಅದೇ ನೋಡ್ಕೊಳ್ಳುತ್ತೆ. ನಮ್ಮ ಹತ್ತಿರದ ಸಂಬಂಧಿಯೊಬ್ರು ಬಹಳ ಬೇಸರದಲ್ಲಿದ್ರು. ಅವರು ಒಂದು ಕಾರ್ಖಾನೆಯನ್ನ ನಡೆಸ್ತಿದ್ರು. ಅವರಿಗೆ ಇಬ್ಬರು ಪಾರ್ಟ್ನರ್ಗಳು ಕೂಡ ಇದ್ರು. ಆ ಇಬ್ರು ಪಾರ್ಟ್ನರ್ಸ್ ಸಹ ಯಾವುದೋ ವಿಚಾರಕ್ಕೆ ಜಗಳ ಮಾಡ್ಕೊಂಡು ಪರಸ್ಪರ ದ್ವೇಷಿಸೋದಕ್ಕೆ ಪ್ರಾರಂಭಿಸಿದ್ರು. ಇದರ ಪರಿಣಾಮವಾಗಿ ಇವರ ವ್ಯವಹಾರ ಎಷ್ಟು ಕುಗ್ತಾ ಬಂತು ಅಂತ ಹೇಳಿದ್ರೆ ಕಾರ್ಖಾನೆಯನ್ನ ಮುಚ್ಚುವ ಹಂತಕ್ಕೆ ಬಂದು ನಿಂತಿತ್ತು. ಅವರು ನನ್ನ ಬಳಿ ಇದನ್ನು ಹೇಳ್ಕೊಂಡಾಗ ನಾನು ಅವರಿಗೆ ಒಂದು ಅಫರ್ಮೇಶನ್ ಅನ್ನ ಹೇಳ್ಕೊಟ್ಟೆ. ಪ್ರತಿದಿನ ಮಲಗೋ ಮೊದಲು ಇದನ್ನ ಮನಸ್ಸಿನಲ್ಲಿ ಚಿತ್ರಿಸ್ಕೊಳ್ತಾ ಒಂದ್ 5 ಬಾರಿ ಹೇಳ್ಕೊಂಡು ನಿದ್ರೆ ಹೋಗಿ ಅಂತ ಹೇಳಿ ಹೇಳ್ದೆ. ಆ ಅಫರ್ಮೇಶನ್ ಏನಂತ ಹೇಳಿದ್ರೆ, ನಾವು 3 ಜನ ಪಾರ್ಟ್ನರ್ಗಳು ಬಹಳ ಒಗ್ಗಟ್ಟಾಗಿದ್ದೇವೆ, ಪರಸ್ಪರ ಪ್ರೀತಿ, ವಿಶ್ವಾಸ, ಗೌರವವನ್ನ ಹೊಂದಿದ್ದೇವೆ. ಹಾಗಾಗಿ ನಮ್ಮ ವ್ಯವಹಾರ ಅತ್ಯುನ್ನತ ಮಟ್ಟವನ್ನ ಮುಟ್ಟಿದೆ. ನಾನು ನನ್ನ ಕಾರ್ಖಾನೆಯಲ್ಲಿ ಕೆಲಸ ಮಾಡುವ ಪ್ರತಿಯೊಬ್ಬರಿಗೂ ಒಳಿತನ್ನು ಬಯಸುತ್ತೇನೆ. ಅವರೆಲ್ಲರಲ್ಲೂ ಶಾಂತಿ ಮತ್ತು ಸದ್ಭಾವನೆ ತುಂಬಿರುತ್ತದೆ ಅಂತ ಹೇಳಿ ಹೇಳ್ಕೊಳ್ಳೋದಿಕ್ಕೆ ಹೇಳ್ದೆ. ಅದನ್ನ ಅದೇ ರೀತಿನಲ್ಲಿ ಚಿತ್ರಣವನ್ನು ಕಲ್ಪಿಸ್ಕೊಳ್ಳೋದಿಕ್ಕೂ ಕೂಡ ಹೇಳಿದ್ದೆ. ಈ ಅಫರ್ಮೇಶನ್ ಹೇಳೋದು ಅವ್ರಿಗೆ ಎಷ್ಟು ಇಷ್ಟವಾಯ್ತು ಅಂತ ಹೇಳಿದ್ರೆ, ಅವ್ರು ರೆಸ್ಟ್ ತಗೋಬೇಕು ಅಂತ ಹೇಳಿ ಒಂದ್ 5 ನಿಮಿಷ ಕೂತ್ಕೊಂಡ್ರು ಸಹ ಆ ಸಮಯದಲ್ಲೂ ಕೂಡ ಅವರು ಈ ಅಫರ್ಮೇಶನ್ ಅನ್ನ ಹೇಳೋದಿಕ್ಕೆ ಪ್ರಾರಂಭಿಸಿದ್ರು. ಮತ್ತೆ ಇದ್ರ ಫಲವಾಗಿ ಶೀಘ್ರವಾಗಿ ಅದರ ಪ್ರತಿಫಲವನ್ನ ಕೂಡ ಅವ್ರು ಪಡ್ಕೊಂಡ್ರು. ಅವರ ಪಾರ್ಟ್ನರ್ಗಳು ಅವರಲ್ಲಿ ಉಂಟಾಗಿದ್ದಂತಹ ಒಡಕನ್ನ ಸರಿಪಡಿಸ್ಕೊಂಡು ಒಂದಾಗಿ ಸಾಗ್ಬೇಕು ಅಂತ ಹೇಳಿ ಮನಸ್ಸು ಮಾಡಿದ್ರು. ಮತ್ತೆ ಎಲ್ಲರೂ ಕೂಡ ತಮ್ಮ ಕಾರ್ಖಾನೆಯನ್ನ ಪ್ರೀತಿಸೋದಕ್ಕೆ ಪ್ರಾರಂಭ ಮಾಡ್ತಾರೆ, ಅದರ ಅಭ್ಯುದಯಕ್ಕಾಗಿ ಶ್ರಮಿಸ್ತಾರೆ ಮತ್ತು ಅವರ ವ್ಯವಹಾರ ಇದೆಲ್ಲದರಿಂದಾಗಿ ಅತ್ಯುಚ್ಚ ಮಟ್ಟಕ್ಕೆ ತಲುಪುತ್ತೆ. ಇಂದಿಗೂ ಅವರ ಕಂಪನಿ ಮತ್ತು ಅದರಲ್ಲಿರುವಂತಹ ಕೆಲಸಗಾರರು ಎಲ್ರಿಗೂ ಕೂಡ ಮಾದರಿಯಾಗುವಂತೆ ಇದ್ದಾರೆ. ಆದ್ರೂ ನನ್ನ ಸಂಬಂಧಿ ಈಗ್ಲೂ ಕೂಡ ಪ್ರತಿದಿನ ಅಫರ್ಮೇಶನ್ನ ಹೇಳ್ತಲೇ ಇದ್ದಾರೆ ಮತ್ತೆ ಪಾಸಿಟಿವಿಟಿಯನ್ನ ತಮ್ಮೆಡೆಗೆ ಆಕರ್ಷಿಸ್ತಲೇ ಇದ್ದಾರೆ. ಇದೇ ಪಾಸಿಟಿವಿಟಿಯ ಒಂದು ಮಹಾತ್ಮೆ ಅಂತಾನೆ ಹೇಳ್ಬಹುದು. ನೋವಿನ ನೆನಪು ನಮ್ಮ ಮನಸ್ಸಿನಲ್ಲಿ ಎಷ್ಟರ ಮಟ್ಟಿಗೆ ಬೇರೂರ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಅದಕ್ಕೆ ಒಂದು ಕಥೆಯನ್ನ ಹೇಳ್ತೀನಿ ಫ್ರೆಂಡ್ಸ್. ಒಂದು ಸಲ ಕುದುರೆಯೊಂದು ಒಂದು ಕಡಿದ ಮರದ ಮೇಲೆ, ಕಾಂಡದ ಮೇಲೆ ಒಂದು ಭಯಾನಕವಾದಂತಹ ಕಾಳಿಂಗ ಸರ್ಪ ಹೆಡೆ ಬಿಚ್ಕೊಂಡು ಕೂತಿರೋದನ್ನ ನೋಡಿರುತ್ತೆ. ಅದರಿಂದಾಗಿ ಅದಕ್ಕೆ ತುಂಬಾ ಭಯ ಆಗ್ಬಿಟ್ಟಿರುತ್ತೆ. ಆ ನಂತರ ಆ ಮರದ ಕಾಂಡದ ಬಳಿ ಬರುವಾಗ್ಲೆಲ್ಲ ಕುದುರೆ ಬೆಚ್ಚಿ ಬೀಳ್ತಿರುತ್ತೆ. ಕುದುರೆಯ ಮಾಲೀಕ ಈ ನನ್ನ ಕುದುರೆಗೆ ಈ ರೀತಿ ತೊಂದರೆ ಆಗ್ತಿರೋದ್ರಿಂದ ಅದನ್ನು ಹೊರತರ್ಬೇಕು ಅಂತ ಹೇಳಿ ಆ ಕಾಂಡದ ಒಂದು ಒಣಗೋಗಿರುವಂತಹ ಆ ಕಾಂಡಕ್ಕೆ ಬೆಂಕಿ ಹಚ್ಚಿ ಆ ಕಾಂಡವನ್ನೇ ಸುಟ್ಟು ಹಾಕ್ಬಿಡ್ತಾನೆ. ಆಮೇಲೆ ಬೇರೆ ಊರಿಗೆ ಹೊರಟೋಗ್ತಾರೆ. ಆದ್ರೆ ಕೆಲವು ವರ್ಷಗಳ ನಂತರ ಮತ್ತೆ ಆ ಕಾಂಡ ಇದ್ದ ಜಾಗಕ್ಕೆ ಕುದುರೆಯ ಮೇಲೆ ಬರ್ತಾನೆ ಆ ಒಂದು ಕುದುರೆಯ ಮಾಲೀಕ. ಅಲ್ಲಿ ಕಾಂಡವೂ ಇಲ್ಲ, ಏನೂ ಇಲ್ಲ. ಆದ್ರೂ ಕೂಡ ಕುದುರೆ ಆ ಜಾಗಕ್ಕೆ ಬರ್ತಿದ್ದ ಹಾಗೇನೆ ಬೆಚ್ಚಿ ಬೀಳುತ್ತೆ. ಅಂದ್ರೆ ಅದರ ನೆನಪಿನಿಂದ ಅದು ಬೆಚ್ಚಿ ಬೀಳ್ತಿತ್ತು. ಅದೇ ರೀತಿ ನಮ್ಮ ಭಯ, ಚಿಂತೆ ನಾವು ಖುಷಿಯಾಗಿರೋದಂತೆ ನಮ್ಮನ್ನ ತಡೆಯುತ್ತೆ. ನಮ್ಮ ಮಾನಸಿಕ ನಿಲುವಿನಾಗಿಯೇ ನಾವು ಸಂತೋಷವನ್ನ ಹಿನ್ನೆಲೆಗೆ ದೂಡಿ ಆತಂಕ, ಒತ್ತಡ, ದುಗುಡಗಳನ್ನ ಮನಸ್ಸಿನಲ್ಲಿ ತುಂಬಿಕೊಳ್ತೇವೆ. ಹಾಗಾದ್ರೆ ಇದರಿಂದ ಹೊರಬರೋದಕ್ಕೆ ಏನ್ ಮಾಡ್ಬೇಕು ಅಂತ ಅಂದ್ರೆ, ಯೂನಿವರ್ಸ್ ಎಲ್ಲಾ ಒಳಿತು ಕೆಡುಕುಗಳನ್ನ ನಮ್ಮ ಮುಂದೆ ರಾಶಿ ಹಾಕ್ಬಿಟ್ಟಿದೆ ಮತ್ತು ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನ ಕೂಡ ನಮಗೇ ಕೊಟ್ಟಿದೆ. ಹಾಗಾದ್ರೆ ನಾವು ಒಳಿತನ್ನ, ಸಂತೋಷವನ್ನ, ಸಮೃದ್ಧಿಯನ್ನ ಆಯ್ಕೆ ಮಾಡ್ಕೊಳ್ಬಹುದಲ್ವಾ? ನೀವು ಅಷ್ಟೇ ಪ್ರತಿದಿನ ಈ ಒಂದು ಸಂತೋಷವನ್ನೇ ಆಯ್ಕೆ ಮಾಡ್ಕೊಳ್ಳಿ. ಪ್ರತಿದಿನ ನಿದ್ದೆಯಿಂದ ಏಳುವ ಮೊದಲು ಹೀಗೆ ಹೇಳ್ಕೊಳ್ಳಿ, ಯೂನಿವರ್ಸ್ ಅಂದ್ರೆ ಭಗವಂತ ನನ್ನ ಪರವಾಗಿದ್ದಾನೆ, ಎಲ್ಲವೂ ನನ್ನ ಒಳಿತಿಗಾಗಿಯೇ ಕೆಲಸ ಮಾಡ್ತಾ ಇದೆ. ಈ ದಿನ ನನ್ನ ಜೀವನದ ಒಂದು ಹೊಸ ಮತ್ತು ಅದ್ಭುತವಾದಂತಹ ದಿನವಾಗಿದೆ. ಈ ದಿನ ನಾನು ಬಹಳ ಸಂತೋಷವಾಗಿರ್ತೀನಿ, ಎಲ್ಲ ಕೆಲಸದಲ್ಲೂ ಯಶಸ್ಸನ್ನು ಸಾಧಿಸ್ತೇನೆ ಮತ್ತು ಎಲ್ಲರಿಗೂ ಒಳಿತನ್ನ ಹಾರೈಸ್ತೇನೆ ಮತ್ತು ನಾನು ಎಲ್ಲರನ್ನ ಪ್ರೀತಿಸ್ತೀನಿ ಮತ್ತು ಗೌರವಿಸ್ತೀನಿ. ಹಾಗೇನೆ ಎಲ್ಲರೂ ಕೂಡ ನನ್ನನ್ನ ಪ್ರೀತಿಸ್ತಾರೆ ಮತ್ತು ಗೌರವಿಸ್ತಾರೆ. ಇಂತಹ ಒಂದು ಅತ್ಯುನ್ನತವಾದಂತಹ ಅದ್ಭುತವಾದಂತಹ ದಿನವನ್ನ ನನಗೆ ದಯಪಾಲಿಸಿದ್ದಕ್ಕಾಗಿ ನಾನು ಯೂನಿವರ್ಸ್ಗೆ, ಭಗವಂತನಿಗೆ ಕೃತಜ್ಞನಾಗಿದ್ದೇನೆ, ಕೃತಜ್ಞಳಾಗಿದ್ದೇನೆ ಅಂತ ಹೇಳಿ ಹೇಳ್ಕೊಂಡು ಪ್ರತಿದಿನ ನೀವು ಇದೇ ರೀತಿನಲ್ಲಿ ಹೇಳ್ಕೊಳ್ತಾ ಒಂದು ನಗುವಿನೊಂದಿಗೆ ಒಂದು ಪಾಸಿಟಿವ್ ಆಲೋಚನೆಗಳಿಂದ ದಿನವನ್ನ ಪ್ರಾರಂಭವನ್ನ ಮಾಡಿ ಖಂಡಿತವಾಗಿಯೂ ನಿಮ್ಮ ದಿನ ಸಂತೋಷದಿಂದ ಪ್ರಫುಲ್ಲಿತವಾಗಿರುತ್ತೆ.
ತನ್ನ ಉದ್ಯೋಗ, ವ್ಯಾಪಾರ ಎಲ್ಲದರಲ್ಲೂ ಕೂಡ ಫೇಲ್ಯೂರ್ ಆದಂತಹ ವ್ಯಕ್ತಿಯೊಬ್ಬರನ್ನ ನಾನು ಮಾತನಾಡಿಸಿದಾಗ ಅವರು ಹೇಳಿದ್ರು, ನಾನು ಕೆಲವು ತಪ್ಪುಗಳನ್ನ ಮಾಡಿದೆ, ಹಾಗಾಗಿ ನಾನು ಸೋತಿದ್ದೀನಿ. ಆದ್ರೆ ಇದರಿಂದ ನಾನು ಕೆಲವು ಪಾಠಗಳನ್ನ ಕಲ್ತಿದ್ದೇನೆ. ನಾನು ಮತ್ತೆ ನನ್ನ ವ್ಯಾಪಾರವನ್ನ ಪ್ರಾರಂಭಿಸ್ತೀನಿ ಮತ್ತು ನಾನು ಗೆದ್ದೇ ಗೆಲ್ತೀನಿ ಅಂತ ಹೇಳಿ ಬಹಳ ಆತ್ಮವಿಶ್ವಾಸದಿಂದ ಹೇಳಿದ್ರು. ಅಂದ್ರೆ ಅವರು ಭಯದ ಒಂದು ಕಾಳಿಂಗ ಸರ್ಪದಿಂದ ಕೂಡಿದಂತಹ ಕೂತಿದ್ದಂತಹ ಕಾಂಡವನ್ನ, ಅಂದ್ರೆ ಆ ಭಯವನ್ನ, ಸೋಲಿನ ಭೀತಿಯನ್ನ ಅವರು ಮನಸ್ಸಿನಿಂದ ಕಿತ್ತೆಸೆದ್ ಬಿಟ್ಟಿದ್ರು ಮತ್ತು ತಾನು ಗೆದ್ದೇ ಗೆಲ್ತೀನಿ ಅನ್ನುವಂತಹ ಒಂದು ಆಂತರಿಕ ಶಕ್ತಿಯ ಮೇಲೆ ಅವರು ನಂಬಿಕೆಯನ್ನ ಇಟ್ಟಿದ್ರು. ಭಯದ ಎಲ್ಲಾ ವಿಚಾರವನ್ನ ದೂರ ಮಾಡಿ ಕೊನೆಗೊಂದು ದಿನ ತಾವು ಬಯಸಿದ್ದಕ್ಕಿಂತ ಹೆಚ್ಚಿನ ಸಫಲತೆಯನ್ನ ಅವರು ಪಡ್ಕೊಂಡ್ರು. ಇದೆಲ್ಲದ್ರಿಂದ ತಿಳಿದು ಬರುವಂತಹ ಅಂಶ ಏನು ಅಂತ ಹೇಳಿದ್ರೆ, ಸಂತೋಷ ಅನ್ನೋದು ಯಾವುದೋ ವಸ್ತುವಿನಲ್ಲೋ ಆಸ್ತಿಯಲ್ಲೋ ಹಣದಲ್ಲೋ ಇಲ್ಲ, ಅದು ನಮ್ಮ ಮನಸ್ಸಿನಲ್ಲಿದೆ. ನಾವು ಆನಂದದಿಂದ ಇರ್ಬೇಕು ಅಂತ ಹೇಳಿ ಮನಸ್ಸು ಮಾಡ್ದಲ್ಲಿ ಅದರಿಂದ ಹಿಮ್ಮುಖವಾಗ್ಸೋದಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಹಲವರಿಗೆ ಅನ್ನಿಸ್ತಾ ಇರಬಹುದು, ಈ ದಿನ ನಾನು ಬಹಳ ಸಂತೋಷವಾಗಿರ್ಬೇಕು, ಎಲ್ಲರೊಂದಿಗೆ ನಗ್ನಗ್ತಾ ಇರ್ಬೇಕು ಅಂತ ಹೇಳಿ ದಿನವನ್ನ ಪ್ರಾರಂಭಿಸ್ತೀನಿ. ಆದ್ರೆ ಕೆಲವರು ನಮ್ಗೆ ಹಾಗಿರೋದಕ್ಕೆ ಬಿಡೋದೇ ಇಲ್ಲ. ಇಲ್ಲ ಸಲ್ಲದ ಜಗಳ, ಮಾತು, ವರ್ತನೆಗಳಿಂದ ನಾವು ನೋವಿಗೊಳಗಾಗುವಂತೆ ಮಾಡ್ತಾರೆ ಅಂತ ಹೇಳಿ ಹೇಳ್ಬೋದು ಅಥವಾ ಅಂದ್ಕೊಳ್ತಾ ಇರ್ಬೋದು. ಈಗ ಇದೇ ಈಗ ಎಲ್ಲಾ ಕಡೆ ನಡೀತಿರೋದು. ನಾವು ಸಂತೋಷವಾಗಿರ್ಬೇಕು ಅಂತ ಹೇಳಿ ಎಷ್ಟೇ ಪ್ರಯತ್ನಿಸಿದ್ರು ಕೂಡ ನೋವಿನ ಕೂಪಕ್ಕೆ ನಮ್ಮನ್ನ ದೂಡಲು ಪ್ರಯತ್ನಿಸ್ತಾರೆ. ಏನ್ ಮಾಡೋದು? ಇದಕ್ಕೊಂದ್ ಚಿಕ್ಕ ಕತೆ ಹೇಳ್ತೀನಿ ಫ್ರೆಂಡ್ಸ್. ಒಮ್ಮೆ ಒಬ್ಬ ಸನ್ಯಾಸಿಯೊಬ್ರು ಗಂಗಾ ನದಿಯ ಬಳಿ ಧ್ಯಾನ ಮಾಡ್ತಾ ಕುಳಿತಿದ್ರಂತೆ. ಆಗ ಅಲ್ಲಿಗೆ ಒಬ್ಬ ತಂಟೆಕೋರ್ನೊಬ್ಬ ಬರ್ತಾನೆ. ಇವರನ್ನ ಹೇಗಾದ್ರೂ ಡಿಸ್ಟರ್ಬ್ ಮಾಡ್ಬೇಕು, ಇವ್ರು ಕೋಪ ಬರೋ ಹಾಗೆ ಮಾಡ್ಬೇಕು ಅಂತ ಹೇಳಿ ಅಂದ್ಕೊಂಡು ಅವ್ರ ಮೇಲೆ ಉಗಿತಾನೆ. ಉಗ್ದಾಗ ಸನ್ಯಾಸಿಗಳು ಕಣ್ಬಿಡ್ತಾರೆ, ಮತ್ತೆ ಎದ್ದು ಹೋಗ್ತಾರೆ, ಗಂಗಾ ನದಿಯಲ್ಲಿ ಮುಳುಗ ಹಾಕ್ತಾರೆ, ಸ್ನಾನ ಮಾಡ್ಕೊಳ್ತಾರೆ, ಮತ್ತೆ ಬಂದು ಧ್ಯಾನಾಸಕ್ತರಾಗ್ತಾರೆ. ಮತ್ತೆ ಉಗಿತಾನೆ, ಮತ್ತೆ ಹೋಗ್ತಾರೆ, ಗಂಗಾ ನದಿಯಲ್ಲಿ ಮುಳುಗ್ತಾರೆ, ಮತ್ತೆ ಧ್ಯಾನ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತಾರೆ. ಇದೆಲ್ಲವನ್ನ ನೋಡ್ತಾ ಇದೇ ತುಂಬಾ ಸರಿ ರಿಪೀಟ್ ಆಗುತ್ತೆ. ಎಷ್ಟು ಸರಿ ರಿಪೀಟ್ ಆದ್ರೂ ಕೂಡ ಆ ಒಂದು ಯತಿಗಳು ಯಾವುದೇ ರೀತಿ ಕೋಪವನ್ನು ಮಾಡ್ಕೊಳ್ಳೋದಿಲ್ಲ, ಒಂದು ಮಾತನ್ನು ಸಹ ಆಡೋದಿಲ್ಲ. ಸುಮ್ನೆ ಹೋಗ್ತಾರೆ, ಸ್ನಾನ ಮಾಡ್ತಾರೆ, ಮತ್ತೆ ಬಂದು ಕೂತ್ಕೊಂಡು ಧ್ಯಾನ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕೊನೆಗೆ ಆ ತಂಟೆಕೋರನೇ ರೋಸಿ ಹೋಗ್ತಾನೆ. ಓಹೋ, ನನ್ನಿಂದ ಏನು ಮಾಡೋದಿಕ್ಕಾಗಲ್ಲಪ್ಪ ಇವ್ರನ್ನ ಅನ್ಕೊಂಡು ಕೊನೆಗೆ ಅವನಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಇಂತಹ ಒಬ್ಬ ಮಹಾತ್ಮರಿಗೆ ನಾನು ಈ ತರ ನೋವು ಕೊಟ್ನಲ್ಲ, ಅವಮಾನ ಮಾಡದ್ನಲ್ಲ ಅಂತ ಹೇಳಿ ಅವ್ರಿಗೋಗಿ ಶಿರಸಾಷ್ಟಾಂಗ ನಮಸ್ಕಾರವನ್ನ ಮಾಡಿ ಕೇಳ್ತಾನೆ, ಯತಿವರೇಣ್ಯರೇ, ನಾನ್ ನಿಮ್ಗೆ ಇಷ್ಟೊಂದು ಅವಮಾನವನ್ನ ಮಾಡ್ದೆ, ಎಂಜ್ಲನ್ನ ಉಗ್ದೆ ನಿಮ್ಮ ಮೇಲೆ ನಾನು, ಆದ್ರೆ ನೀವು ಸ್ವಲ್ಪನೂ ಕೋಪ ಮಾಡ್ಕೊಳ್ಳಿಲ್ಲ, ನನ್ನನ್ನು ಬೈಲೂ ಇಲ್ಲ, ಹೇಗ್ ಸಾಧ್ಯ ಇದು ನಿಮ್ಮಿಂದ ಅಂತ ಹೇಳಿ ಕೇಳ್ತಾನೆ. ಆಗ ಋಷಿಗಳು ಹೇಳ್ತಾರೆ, ಇಲ್ಲಪ್ಪ, ನಾನು ಪ್ರತಿದಿನ 2 ಸಾರಿ ಗಂಗಾ ನದಿಯಲ್ಲಿ ಮುಳುಗ್ತಾ ಇದ್ದೆ. ಆ ಪವಿತ್ರವಾದ ಗಂಗೆಯಲ್ಲಿ, ನಮ್ಮ ಎಲ್ಲ ಪಾಪಗಳನ್ನು ತೊಳೆಯುವಂತಹ ಗಂಗೆಯಲ್ಲಿ ದಿನಕ್ಕೆ 2 ಸಾರಿ ಮಾತ್ರ ನಾನು ಸ್ನಾನ ಮಾಡ್ತಾ ಇದ್ದೆ. ಆದ್ರೆ ಇವತ್ತು ನಿನ್ನ ದಯೆಯಿಂದ ನಾನು ಎಷ್ಟೊಂದ್ ಸಾರಿ ಗಂಗೆಯಲ್ಲಿ ಮುಳುಗ್ದೆ, ನಾನು ಎಷ್ಟೊಂದು ಪುಣ್ಯವನ್ನ ಕಟ್ಕೊಂಡೆ ಅಲ್ವಾ, ಅದು ನಿನ್ನ ಕಾರಣದಿಂದ ಆಯ್ತಪ್ಪ, ನಿನಗೆ ಧನ್ಯವಾದಗಳು ಅಂತ ಹೇಳಿ ಹೇಳ್ತಾರೆ.
ಅಂದ್ರೆ ಈ ಕಥೆಯಿಂದ ನಾವು ತಿಳ್ಕೊಳ್ಬಹುದಾದದ್ದು ಏನು ಅಂತ ಹೇಳಿದ್ರೆ, ಎಲ್ಲದ್ರಲ್ಲೂ ನಾವು ಒಳಿತನ್ನೇ ಕಾಣ್ಬೇಕು. ಆಗ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಮಾನಸಿಕವಾಗಿ ಯಾತನೆ ಪಡುವಂತೆ ಮಾಡುವಂತಹ ವ್ಯಕ್ತಿಗಳನ್ನ ನಿರ್ಲಕ್ಷಿಸಿ ಮತ್ತೆ ಅವರಿಗೆ ಒಳ್ಳೆ ಬುದ್ಧಿ ಕೊಡುವಂತೆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ನಮ್ಮ ಪಾಡಿಗೆ ನಾವು ನಮ್ಮ ಒಂದು ದೈವಿಕವಾದ ಮನಸ್ಸಿನೊಂದಿಗೆ ಆನಂದವಾಗಿ ಇದ್ಬಿಟ್ವಿ ಅಂತ ಹೇಳಿದ್ರೆ, ಎಲ್ಲರಿಗೂ ಒಳ್ಳೆಯದನ್ನ ಬಯಸಿ ಎಲ್ಲದ್ರಲ್ಲೂ ಒಳಿತನ್ನೇ ಕಾಣೋದಿಕ್ಕೆ ಪ್ರಾರಂಭಿಸಿದ್ರೆ ಆಗ ಪ್ರಕಾಶಮಾನವಾದ ಪರಮಾನಂದದ ಬೆಳಕು ನಮ್ಮ ಜೀವನವನ್ನ ತುಂಬುತ್ತೆ ಫ್ರೆಂಡ್ಸ್. ಸದಾಕಾಲ ಸರ್ವಶ್ರೇಷ್ಠವಾದ ಗುಣವನ್ನ ಯಾರು ಅಭ್ಯಾಸ ಮಾಡ್ತಾರೋ ಅವರು ಸದಾಕಾಲ ಹಸನ್ಮುಖಿಗಳಾಗಿರ್ತಾರೆ. ಸಂತೋಷ ಮತ್ತೆ ಸದ್ಗುಣ ಒಂದಕ್ಕೊಂದು ಪೂರಕವಾಗಿದೆ ಫ್ರೆಂಡ್ಸ್. ಸಜ್ಜನರು ಕೇವಲ ಸುಖಿಗಳು ಮಾತ್ರವಲ್ಲದೆ ಹೆಚ್ಚಿನ ಯಶಸ್ಸನ್ನ ಕೂಡ ಪಡೆದು ಜೀವಿಸುವಂತಹ ಕಲೆಯನ್ನ ರೂಢಿಸ್ಕೊಂಡಿರ್ತಾರೆ. ಭಗವಂತ ನಮ್ಗೆ ಎಲ್ಲಾ ಒಳಿತುಗಳನ್ನ ಕರುಣಿಸಿದ್ದಾನೆ. ಪ್ರೇಮ, ಸತ್ಯ, ಸುಂದರತೆಯನ್ನು ಅಧಿಕವಾಗಿ ನಾವು ವ್ಯಕ್ತವಾಗಿಸಿದ್ರೆ ನಾವೇ ಪ್ರಪಂಚದ ಅತ್ಯಂತ ಸಂತೋಷಭರಿತ ವ್ಯಕ್ತಿಗಳಾಗಿರ್ತೀವಿ. ಏನ್ ಹೇಳ್ತೀರಿ ಈ ಮಾತಿಗೆ? ಇಷ್ಟು ವಿಚಾರವನ್ನ ನಾನು ನಿಮ್ಮೊಂದಿಗೆ ಈ ಒಂದು ಸಂಚಿಕೆಯಲ್ಲಿ ಹಂಚಿಕೊಂಡಿದ್ದೀನಿ ಫ್ರೆಂಡ್ಸ್. ಈ ಒಂದು ನಾನು ಏನ್ ಹೇಳ್ದೆ ಈ ಸಂತೋಷದ ವಿಚಾರ, ಅದನ್ನ ಒಂದು ಸಮ್ಮಪ್ ಮಾಡಿ ಕೆಲವೊಂದು ಪಾಯಿಂಟ್ಸ್ಗಳಲ್ಲಿ ಕೊಡೋದಾದ್ರೆ, ವಿಲಿಯಂ ಜೇಮ್ಸ್ ಹೇಳಿದ್ರು, 19ನೇ ಶತಮಾನದ ಅತ್ಯಂತ ದೊಡ್ಡ ಸಂಶೋಧನೆ ಅಂತ ಹೇಳಿದ್ರೆ ನಂಬಿಕೆಯಿಂದ ಪ್ರೇರಿತವಾದಂತಹ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯ ಕುರಿತಾದಂತಹ ಒಂದು ಅನ್ವೇಷಣೆ ಏನಿದೆ ಅದೇ ದೊಡ್ಡ ಅನ್ವೇಷಣೆ ಅಂತ ಹೇಳಿದ್ರು. ನಿಮ್ಮ ಒಳಿತಿಗೆ ಬಲವಾದಂತಹ ಶಕ್ತಿ ಇದೆ. ನೀವು ಆ ಶಕ್ತಿಯ ಮೇಲೆ ಪರಮ ವಿಶ್ವಾಸವಿಟ್ಟರೆ ನೀವು ಸುಖಿಗಳಾಗ್ತೀರಿ. ಆಗ ನೀವು ನಿಮ್ಮ ಕನಸುಗಳನ್ನ ಸಾಕಾರಗೊಳಿಸ್ಕೊಳ್ಳೋದಿಕ್ಕೆ ಕೂಡ ಸಾಧ್ಯವಾಗುತ್ತೆ. ನೀವು ನಿಮ್ಮ ಸುಪ್ತಪ್ರಜ್ಞಾ ಮನಸ್ಸಿನ ಅದ್ಭುತ ಶಕ್ತಿಯ ಮೂಲಕ ಯಾವುದೇ ಒಂದು ಸೋಲಿನ ಮೇಲೆ ವಿಜಯವನ್ನ ಪಡೆಯೋದಿಕ್ಕೆ ಸಾಧ್ಯವಿದೆ ಮತ್ತು ಯಾವುದೇ ಆಸೆಯನ್ನ ಪೂರ್ತಿಯಾಗಿಸ್ಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಇದೆ. ಅದೇ ಒಂದು ಈ ಒಂದು ಮಾತಿನ ಅರ್ಥ ಏನು ಅಂತ ಹೇಳಿದ್ರೆ, ಯಾವ ವ್ಯಕ್ತಿ ತನ್ನ ಒಂದು ಸುಪ್ತಪ್ರಜ್ಞಾ ಮನಸ್ಸಿನ ಶಕ್ತಿಯ ಮೇಲೆ ನಂಬಿಕೆಯನ್ನು ಇಡ್ತಾನೋ ಅವನು ಪರಮ ಸುಖಿಯಾಗಿರ್ತಾನೆ. ನೀವು ಖುಷಿಯನ್ನ ಆಯ್ಕೆ ಮಾಡಿಕೊಳ್ಳೋದು ಒಳ್ಳೆದು ಸದಾಕಾಲ. ಖುಷಿ ಒಂದು ಅಭ್ಯಾಸ, ಅದೊಂದು ಉತ್ತಮ ಅಭ್ಯಾಸವಾಗಿದ್ದು ಅದರ ಬಗ್ಗೆ ಸದಾಕಾಲ ಯೋಚಿಸ್ಬೇಕು. ಯಾವ ವಿಷಯ ಸತ್ಯವಾಗಿದೆ, ಯಾವ ವಿಷಯ ಪ್ರಾಮಾಣಿಕವಾಗಿದೆ, ಯಾವುದು ನ್ಯಾಯಪೂರ್ಣವಾಗಿದೆ, ಯಾವ ವಿಷಯ ಪ್ರೀತಿಪಾತ್ರವಾಗಿದೆ, ಯಾವುದು ಉತ್ತಮ ಪ್ರತಿಷ್ಠೆಯನ್ನು ಹೊಂದಿದೆ, ಅಂತಹ ಯಾವುದಾದ್ರೂ ಗುಣವಿದ್ದರೆ ಮತ್ತು ಅಂತಹ ಯಾವುದೇ ಒಂದು ಪ್ರಶಂಸೆ ಮಾಡುವಂತಹ ಅಂಶವಿದ್ದರೆ ಅದರ ಬಗ್ಗೆ ನಾವು ಸದಾಕಾಲ ಆಲೋಚಿಸ್ಬೇಕು ಮತ್ತೆ ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಅದು ನಮ್ಮ ಜೀವನಕ್ಕೆ ತುಂಬಾ ಸಂತೋಷವನ್ನ ತಂದ್ಕೊಡುತ್ತೆ. ನೀವು ಬೆಳಗ್ಗೆ ನಿಮ್ಮ ಕಣ್ಣುಗಳನ್ನ ತೆಗಿಬೇಕಾದ್ರೆ ಸ್ವತಃ ನಿಮಗ್ ನೀವು ಹೇಳ್ಕೊಳ್ಳಿ, ನಾನಿವತ್ತು ಖುಷಿಯನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ, ನಾನಿವತ್ತು ಸಫಲತೆಯನ್ನ ಆಯ್ಕೊಳ್ತಿದ್ದೀನಿ, ಇಂದು ಎಲ್ಲರಿಗೂ ಪ್ರೇಮ ಮತ್ತೆ ಸದ್ಭಾವನೆಯನ್ನ ನಾನು ಆಯ್ಕೆ ಮಾಡ್ಕೊಳ್ತಿದ್ದೀನಿ, ನಾನು ಇಂದು ಶಾಂತಿಯನ್ನ ಆಯ್ಕೆ ಮಾಡ್ಕೊಳ್ತಿದ್ದೀನಿ. ಈ ಸಕಾರಾತ್ಮಕ ಘೋಷಣೆಯಲ್ಲಿ ಜೀವಂತಿಕೆ, ಪ್ರೇಮ ಮತ್ತು ಆಸಕ್ತಿಯನ್ನ ತುಂಬಿ ನೀವು ಘೋಷಣೆ ಮಾಡಿದ್ದೆ ಆದ್ರೆ ನಿಮ್ಮ ಆ ದಿನ ತುಂಬಾ ಸಂತೋಷದಿಂದ ಕೂಡಿರುತ್ತೆ.
ಪ್ರತಿದಿನ ಹಲವು ಸಲ ನಿಮ್ಮ ಒಂದು ಏನ್ ನಿಮ್ಗೆ ಭಗವಂತ ಕೊಟ್ಟಿದ್ದಾನೆ, ಯೂನಿವರ್ಸ್ ನಿಮ್ಗೆ ದಯಪಾಲಿಸಿದೆ, ಅದಕ್ಕೆ ನೀವು ಕೃತಜ್ಞತೆಗಳನ್ನ ಅರ್ಪಿಸಿ. ಆ ಕೃತಜ್ಞತಾ ಭಾವ ನಿಮ್ಮ ಮನಸ್ಸಿನಲ್ಲಿ ತುಂಬಾ ಸಂತೋಷವನ್ನ ತಂದು ತುಂಬುತ್ತೆ. ಅಷ್ಟೇ ಅಲ್ಲದೆ ನಿಮ್ಮ ಕುಟುಂಬದ ಸದಸ್ಯರಿಗೆ, ನಿಮ್ಮ ಒಂದು ಸಹಯೋಗಿಗಳಿಗೆ ಮತ್ತೆ ಸಮಸ್ತ ಜಗತ್ತಿಗೆ, ಜಗತ್ತಿನ ಶಾಂತಿ, ಖುಷಿ ಮತ್ತೆ ಸಮೃದ್ಧಿಗಾಗಿ ಸದಾಕಾಲ ಯೂನಿವರ್ಸ್ನ ಪ್ರಾರ್ಥನೆಯನ್ನ ಮಾಡಿ. ಅದು ನಿಮ್ಮ ಮನಸ್ಸನ್ನ ಬಹಳ ವೈಶಾಲ್ಯತೆಯ ಮಟ್ಟಕ್ಕೆ ಏರಿಸುತ್ತೆ, ತುಂಬಾ ಸಂತೋಷವನ್ನ ನಿಮ್ಮ ಮನಸ್ಸಿನಲ್ಲಿ ತುಂಬುತ್ತೆ. ನಿಮ್ಮ ಮನಸ್ಸಿನಲ್ಲಿ ಖುಷಿಯಾಗಿರೋದಕ್ಕೆ ನಿಜವಾದ ಇಚ್ಛೆ ಇರಬೇಕು. ನಾವು ಖುಷಿಯಾಗಿರ್ಬೇಕು ಅನ್ನುವಂತಹ ಒಂದು ಇಚ್ಛೆ ಇರಬೇಕು. ಅದಿಲ್ಲ ಅಂತ ಹೇಳಿದ್ರೆ ಖುಷಿಯಾಗಿರೋದಕ್ಕಾಗಲ್ಲ. ಇಚ್ಛೆ ಇಲ್ಲದೆ ಯಾವುದೂ ಕೂಡ ಸಾಕಾರಗೊಳ್ಳೋದಿಲ್ಲ. ಇಚ್ಛೆಗೆ ಕಲ್ಪನೆ ಮತ್ತು ನಂಬಿಕೆಗಳೇ ರೆಕ್ಕೆಗಳು. ನಿಮ್ಮ ಇಚ್ಛೆಯನ್ನು ಸಾಕಾರಗೊಳಿಸುವ ಕಲ್ಪನೆ ಮಾಡಿ, ಅದರ ವಾಸ್ತವಿಕತೆಯನ್ನು ಅನುಭವಿಸಿ, ಮತ್ತೆ ಅದು ಸಾಕಾರವಾಗುತ್ತೆ. ಖುಷಿ ಪ್ರಾರ್ಥನೆಯ ಉತ್ತರವಾಗಿ ನಿಮಗೆ ಸಿಕ್ಕೇ ಬಿಡುತ್ತೆ. ನಿರಂತರವಾಗಿ ಭಯ, ಚಿಂತೆ, ಸಿಟ್ಟು, ದ್ವೇಷ ಮತ್ತು ಒಂದು ಫೇಲ್ಯೂರ್ ವಿಚಾರಗಳನ್ನ ಯೋಚಿಸಿ ನೀವು ನಿರಾಶೆಯಿಂದ ದುಃಖ ಪಡ್ತಾ ಇರ್ತೀರಿ. ನೆನಪಿಟ್ಕೊಳ್ಳಿ, ನಿಮ್ಮ ಬದುಕು ಹೇಗಿರುತ್ತೆ ಅಂದ್ರೆ ನಿಮ್ಮ ವಿಚಾರಕ್ಕೆ ಅನುಸಾರವಾಗಿರುತ್ತೆ. ನೀವೇನು ವಿಚಾರ ಮಾಡ್ತೀರೋ ಅದೇ ನಿಮ್ಮ ಬದುಕಿನಲ್ಲಿ ಮತ್ತೆ ಮತ್ತೆ ಘಟಿಸುತ್ತೆ. ನೀವು ಸಂತೋಷವನ್ನ ವಿಚಾರ ಮಾಡ್ತೀರಿ, ಪುನಃ ಪುನಃ ಸಂತೋಷವೇ ಘಟಿಸುತ್ತೆ. ನೀವು ಸದಾಕಾಲ ಒತ್ತಡ, ದುಃಖ ಇದನ್ನ ವಿಚಾರ ಮಾಡ್ತಿದ್ರೆ ನಿಮ್ಮ ಜೀವನಕ್ಕೆ ಅದೇ ಕಾಲಿಟ್ಕೊಂಡು ಬಲಗಾಲಿಟ್ಕೊಂಡು ಒಳಗಡೆ ಬರುತ್ತೆ. ನೀವು ಜಗತ್ತಿನ ಸಮಸ್ತ ಹಣದಿಂದಲೂ ಕೂಡ ಖುಷಿಯನ್ನ ಖರೀದಿಸೋದಕ್ಕೆ ಸಾಧ್ಯವಾಗಲ್ಲ. ಕೆಲವು ಕರೋಡ್ಪತಿಗಳು ಖುಷಿಯಾಗಿರ್ತಾರೆ, ಕೆಲವು ದುಃಖಿಗಳಾಗಿರ್ತಾರೆ. ಯಾರಲ್ಲಿ ಕಡಿಮೆ ಸಂಪತ್ತು ಇರುತ್ತೆ ಅವರಲ್ಲಿ ಕೆಲವರು ಸುಖಿಗಳಾಗಿರ್ತಾರೆ, ಮತ್ತೆ ಕೆಲವರು ದುಃಖಿಗಳಾಗಿರ್ತಾರೆ. ಕೆಲವು ಮದುವೆ ಆಗಿರುವಂತವ್ರು ಸುಖಿಗಳಾಗಿರ್ತಾರೆ, ಮತ್ತೆ ಕೆಲವರು ದುಃಖಿಗಳಾಗಿರ್ತಾರೆ. ಹಾಗಾಗಿ ಖುಷಿಯ ಸಾಮ್ರಾಜ್ಯ ನಮ್ಮ ವಿಚಾರ ಮತ್ತು ನಮ್ಮ ಭಾವನೆಗಳಲ್ಲಿ ಇರುತ್ತೆ ಹೊರತು ಹಣದಿಂದಾಗ್ಲಿ, ಒಂದು ಸಂಬಂಧದಿಂದಾಗ್ಲಿ, ಒಂದು ವಸ್ತುವಿನಿಂದಾಗ್ಲಿ ನಿರ್ಧರಿತ ಆಗೋದಿಲ್ಲ. ಖುಷಿ ಶಾಂತವಾದ ಮನಸ್ಸಿನ ಒಂದು ಫಸಲು. ನಿಮ್ಮ ವಿಚಾರಗಳ ಲಂಗರನ್ನ ಶಾಂತಿ, ಸಮತೋಲನ, ಸುರಕ್ಷೆ ಮತ್ತು ದೈವಿ ಮಾರ್ಗದರ್ಶನಕ್ಕೆ ಕಟ್ಟಿಬಿಡಿ. ನಿಮ್ಮ ಮನಸ್ಸು ತನಗ್ ತಾನೇ ಖುಷಿಯನ್ನ ಉಂಟು ಮಾಡಿಕೊಳ್ಳುತ್ತೆ. ನಿಮ್ಮ ಖುಷಿಯಲ್ಲಿ ಯಾವುದೇ ಬಾಧೆ ಇರೋದಿಲ್ಲ. ಹೊರಗಿನ ವಿಷಯಗಳು ಕಾರಣವಾಗಿರೋದಿಲ್ಲ, ಅವೆಲ್ಲ ಕಾರಣ ಆಗೋದೇ ಇಲ್ಲ. ನಿಮ್ಮ ಒಳಗಿನ ಏಕಮಾತ್ರ ರಚನಾತ್ಮಕ ಸಿದ್ಧಾಂತದಿಂದ ಪ್ರೇರಣೆಯನ್ನ ಪಡ್ಕೊಳ್ತಾ ಇರಿ. ನಿಮ್ಮ ವಿಚಾರ ಇದರಿಂದ ಆಗಿನೇ ನೀವು ಖುಷಿಯಾಗಿರ್ತೀರಿ ಅಥವಾ ದುಃಖವನ್ನ ಪಡ್ಕೊಳ್ತೀರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ನಿಮ್ಮ ಮುಂದೆ ಆಯ್ಕೆಯ ವಿಚಾರ ಬಂದಾಗ ನೀವು ಖುಷಿಯನ್ನೇ, ಸಂತಸವನ್ನೇ ಆಯ್ಕೆ ಮಾಡ್ಕೊಳ್ಳಿ. ಅತ್ಯಂತ ಖುಷಿಯಾದಂತಹ ವ್ಯಕ್ತಿ ಯಾರು ಅಂತ ಹೇಳಿದ್ರೆ, ಯಾರು ತನ್ನ ಒಳಗಿನ ಉತ್ಕಟವಾದ ಉತ್ತಮ ಸ್ವರೂಪವನ್ನ ಹೊರಗೆ ತರ್ತಾನೆ, ಯಾವಾಗ್ಲೂ ಪ್ರಪಂಚಕ್ಕೆ ಒಳಿತನ್ನ ಬಯಸ್ತಾನೆ, ಅವನೇ ಪ್ರಪಂಚದ ಅತ್ಯುನ್ನತವಾದಂತಹ ಸುಖವನ್ನು ಪಡ್ಕೊಂಡಂತಹ ಸಂತೋಷಭರಿತನಾದಂತಹ ವ್ಯಕ್ತಿಯಾಗಿರ್ತಾನೆ ಫ್ರೆಂಡ್ಸ್. ಒಟ್ಟಾರೆ ನಾವೆಲ್ಲರೂ ಕೂಡ ಆಲೋಚನೆ ಮಾಡೋದು, ಬಯಸೋದು ಸಂತೋಷವನ್ನ. ಸದಾಕಾಲ ಸಂತೋಷವಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ಬಯಸ್ತೀವಿ. ಆ ಒಂದು ಸಂತೋಷ ಅನ್ನೋದು ಕೋಟಿ ಕೋಟಿ ರೂಪಾಯಿಗಳನ್ನ ಕೊಟ್ರೆ ಸಿಗೋದಿಲ್ಲ, ಅದನ್ನ ಕೊಂಡ್ಕೊಳ್ಳೋದಿಕ್ಕೂ ಕೂಡ ಸಾಧ್ಯ ಇಲ್ಲ.
ಹಾಗಿದ್ದಾಗ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೆ ಪಾಸಿಟಿವಿಟಿಯನ್ನ ಕೊಡೋದ್ರಿಂದ, ನಾವು ಸದಾಕಾಲ ಪಾಸಿಟಿವ್ ಆಗಿರ್ತೀವಿ ಅಂತ ಹೇಳಿ ನಿರ್ಧಾರ ಮಾಡೋದ್ರಿಂದ, ಅದೇ ರೀತಿನಲ್ಲಿ ಪ್ರತಿಕ್ಷಣ ಆಲೋಚಿಸೋದ್ರಿಂದ ಮತ್ತೆ ನಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಕೂಡ ನಾವು ಸದಾಕಾಲ ಸಂತೋಷವಾಗಿರೋದಕ್ಕೆ ಸಾಧ್ಯ ಆಗುತ್ತೆ. ಇದನ್ನ ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನೀವೆಲ್ಲರೂ ಕೂಡ ಸದಾಕಾಲ ಆನಂದಪೂರ್ಣವಾದಂತಹ ಜೀವನವನ್ನ ನಿಮ್ಮದಾಗಿಸಿಕೊಳ್ಳಿ ಅಂತ ಹೇಳಿ ಆಶಿಸ್ತೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗಿರುತ್ತೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಇದರಲ್ಲಿ ಸಾಕಷ್ಟು ಅತ್ಯುತ್ತಮವಾದಂತಹ ನಿಮ್ಮ ಜೀವನಕ್ಕೆ ಒಂದು ಪಾಸಿಟಿವ್ ಆದಂತಹ ತಿರುವನ್ನು ಕೊಡುವಂತಹ ವಿಚಾರಗಳಿವೆ. ಅದನ್ನು ನಿಮ್ಮ ಜೀವನಕ್ಕೆ ಅಳವಡಿಸ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಖಂಡಿತವಾಗ್ಲೂ ಲೈಕನ್ನು ಕೊಡಿ ಫ್ರೆಂಡ್ಸ್. ಲೈಕ್ ಕೊಡೋದ್ರಿಂದ ಸಾಕಷ್ಟು ಜನರಿಗೆ ವಿಡಿಯೋ ಶೇರ್ ಆಗುತ್ತೆ. ಇನ್ನು ಹಲವರು ಈ ಒಂದು ವಿಚಾರವನ್ನು ತಿಳ್ಕೊಳ್ಳೋದಕ್ಕೆ ಕೂಡ ಸಹಾಯ ಆಗುತ್ತೆ. ಮತ್ತು ನಿಮ್ಮ ಆಪ್ತರಿಗೆ ಯಾರು ಈ ವಿಚಾರಗಳನ್ನ ತಿಳ್ಕೊಳ್ಬೇಕು ಅಂತ ಹೇಳಿ ಬಯಸ್ತೀರಿ ಅವರಿಗೆ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ತಪ್ಪದೇ ನನ್ನ ಸ್ನೇಹ ಬಳಗವನ್ನು ಹೊಸದಾಗಿ ವಿಡಿಯೋವನ್ನು ನೋಡ್ತಿದ್ರೆ Sneha-Sangama kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನನ್ನ ಸ್ನೇಹ ಬಳಗವನ್ನು ಸೇರಿ ಅಂತ ಹೇಳಿ ಕೇಳ್ಕೊಳ್ತೀನಿ. ನೀವೆಲ್ಲರೂ ಕೂಡ ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ನಿದ್ರೆಗೆ ಜಾರುವ ಮೊದಲು ಅತ್ಯುತ್ತಮವಾದಂತಹ ವಿಚಾರಗಳನ್ನು ನಿಮ್ಮ ಮನಸ್ಸಿಗೆ ಕೊಟ್ಟು ನಿದ್ರೆಗೆ ಜಾರಿ ಅಂತ ಹೇಳ್ತೀನಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ. ನಾಳಿನ ನಿಮ್ಮ ದಿನ ತುಂಬ ಸಂತೋಷಭರಿತವಾಗಿರಲಿ ಅಂತ ಹೇಳಿ ಹಾರೈಸ್ತೀನಿ. ಹೋಗ್ಬರ್ಲಾ ಫ್ರೆಂಡ್ಸ್? Bye friends.